ಎಷ್ಟೊಂದು ಕಡಲ ಅಬ್ಬರದಲ್ಲಿ ನಾವು ಈ ಸಮುದ್ರದ ನಡು ಮಧ್ಯದಲ್ಲಿ ಇದ್ದೇವೆ. ಆಮೇಲೆ ಒಂದು ಸ್ವಲ್ಪ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವಿವತ್ತು ಸಮುದ್ರದ ಮಧ್ಯದಲ್ಲಿ ನಿಮಗೆ ಕರ್ಕೊಂಡು ಹೋಗ್ತೇವೆ. ಮೀನುಗಾರರ ಜೊತೆ ಯಾವ ಥರ ನಾವು ಸಮುದ್ರದ ಮಧ್ಯದಲ್ಲಿದ್ದು 3 ದಿನ ಆದರೂ ಆಗ್ಬೋದು, 4 ದಿನ ಆದರೂ ಆಗ್ಬೋದು, ಮೀನುಗಾರರ ಜೊತೆ ಏನೆಲ್ಲ ಆಗುತ್ತಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಗಾಯ್ಸ್ ನೋಡ್ಬೋದು, ನಾವು ಇವತ್ತು ಹೋಗುವಂಥ ಬೋಟ್ ಕಾಣಿಸ್ತಾ ಇದೆ ನೋಡಿ, ಇದೇ ಬೋಟು. ಇದು ನೋಡಿ ಗಾಯ್ಸ್, ಯಾರ್ದು ಕಣ್ಣು ಬೀಳ್ಬಾರ್ದಂತ ಈ ನೀರು ಮಾಡ್ತೇವೆ, ಕೆಂಪು ನೀರು. ಗಾಯ್ಸ್, ಇವಾಗ ನಾವು ರೆಸ್ಟ್ ಮಾಡ್ತೇವೆ. ಓಕೆ, ರೆಸ್ಟ್ ಮಾಡಿ ಆಮೇಲೆ ನಿಮಗೆ ಊಟಕ್ಕೆ ಸೀದಾ ಊಟಕ್ಕೆ ಕರ್ಕೊಂಡು ಹೋಗ್ತೇವೆ. ಊಟ ಜೊತೆಗೆ ಏನು ಮಾಡಿದ್ವಿ ಅಂತ. ಗೈಸ್, 7 ಗಂಟೆ ಆಯ್ತು ಇವಾಗ ಟೈಮ್. 3 ಗಂಟೆ ಬಿಟ್ಟಂತ ಬೋಟ್ ಸುಮಾರು 4 ಗಂಟೆ ರನ್ನಿಂಗ್ ಆಗಿ ಇವಾಗ ನಮ್ಮ ಬೋಟ್ ಸ್ಟಾಪ್ ಆಗಿದೆ. ಗೈಸ್, ಏನೋ ಇದ್ರೆ ಇವಾಗ 10 ಗಂಟೆ 11 ಗಂಟೆ ಕೆಲಸ ಮಾಡೋದು, ಬಲೆ ಹಾಕೋದು 11 ಗಂಟೆ ಆಗುತ್ತೆ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಕೆಳಗಡೆಗೆ. ಏನೋ ಚಿಕನ್ ಮಾಡಿದ್ದೇವೆ, ನಾನು ತಿನ್ನಲ್ಲ ಚಿಕನ್. ನಾನು ಸ್ವಾಮಿಯವ್ರೇನೋ ಮಾಡ್ತಾರಂತೆ, ನೋಡೋಣ ಗೈಸ್ ಏನು ಮಾಡ್ತಾರಂತ. ಖಾನಾ ಖಾತ ನೀರು
खाना खाएगा?
ಕಬ್ ಖಾಯೇಗಾ?
हाँ, अभी चिकन मटन है।
ಚಿಕನ್ ಖಾನೆ ಕಾ ನೀರಿ?
हाँ।
ಬೋಟಿನ ಹಿಂದ್ಭಾಗದಲ್ಲಿ ನೋಡ್ಬೋದು, ಎಲ್ಲರೂ ಆರಾಮಾಗಿ ಊಟನ ಮಾಡ್ತಾ ಇದ್ದಾರೆ ಶಾಂತಿಯಲ್ಲಿ ಕೂತ್ಕೊಂಡು. ಮೇಲ್ಗಡೆಯಿಂದ ಕೆಳಗಡೆ ಇಳಿತಾ ಇದ್ದೀನಿ. ಸ್ವಾಮಿ ಅವರು ರೊಟ್ಟಿ ಮಾಡ್ತಾ ಇದ್ದಾರೆ. ಗೈಸ್, ಇದೇ ರೊಟ್ಟಿಯಿಂದ ಇವತ್ತು ನಮ್ಮ ಊಟ.
ಗೈಸ್, ಇವತ್ತು ಇದೇ ರೊಟ್ಟಿ ಪಲಾರ ನಮ್ಮದು ಇವತ್ತಿನ ಪಲಾರ.
ಸರಿಲ್ಲ.
ಕರೆಕ್ಟಾ?
ಇಂತ ನೆಕ್ಸ್ಟ್ ಏನು ಹೋಗೋದಪ್ಪ ಸಾರು.
ನೀರಾವ್ ನೋಡಿ, ನೀರಾವ್. 8:15 ಆಯ್ತು ಇವಾಗ ಟೈಮ್. ಇವಾಗ 11 ಗಂಟೆಗೆ ಬಲೆ ಹಾಕ್ತೀವಿ.
11 ಗಂಟೆಗೆಲ್ಲ 10:30ಗೆ.
10:30ಗಂತೆ.
10:30ಗಂಟೆ.
ಓಕೆ, ಸ್ವಲ್ಪ ರೆಸ್ಟ್ ಮಾಡೋಣ. ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದಾರೆ. ಮೊದಲನೇ ದಿನದಲ್ಲಿ ಸಿಕ್ಕಿರುವ ಮೀನು ನೋಡ್ಬೋದು, ಮೇಲ್ಗಡೆ ಹಾಕಿಟ್ಟಿದ್ದೇವೆ. ಬಲೆನ ಎಳೆದು ಇವಾಗ ಈ ಮೀನನ್ನು ಸಪ್ರೇಟಾಗಿ ಮಾಡಬೇಕಾಗತ್ತೆ. ಇದರಲ್ಲಿ ಬಂಗಡೆ ಮೀನು ದೊಡ್ಡ ಸೈಜು ಮತ್ತು ಸಣ್ಣ ಸೈಜ್ ಇದೆ, ಅದಕ್ಕೋಸ್ಕರ ಸಪ್ರೇಟ್ ಮಾಡಬೇಕಾಗತ್ತೆ. ಈ ಕೊಲೈನ ಬಿಸಾಡುವಾಗ ತುಂಬ ಅಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಅದರ ಹಗ್ಗ ಏನಾದರೂ ನಮ್ಮ ಕೈ ಕಾಲಿಗೆ ಸುತ್ತು ಬಿದ್ದರೆ ನಮ್ಮ ಕತೆ ಮುಗ್ದಂಗೆ. ಮೇಲ್ಗಡೆ ಹಾಕಿದಂಥ ಮೀನು ಸಪ್ರೇಟಾಗಿ ಮಾಡಿ ಕೆಳಗಡೆ ರೂಮ್ ಮಾಡಿ ಇಟ್ಟಿದ್ದೇವೆ. ಬಾಕ್ಸಲ್ಲಿ ಹಾಕಿ ಸೇಫ್ ಮಾಡಿ ಮಂಜುಗಡ್ಡೆನ ಹಾಕಿ ಕೆಳಗಡೆ ಇಟ್ಟಿದ್ದೇವೆ. ಇವತ್ತಿನ ಕೆಲಸ ಫೈನಲಿ ಮುಗ್ದೋಗಿದೆ. ಡೇ 1 ಕೆಲಸ, ಇನ್ನೇನು ಡೇ 2 ಆಗುತ್ತೆ. ಗೈಸ್, ಇವತ್ತು 4 ಗಂಟೆ ಆಗಿದೆ ಕೆಲಸ ಎಲ್ಲ ಮುಗಿಲಿಕ್ಕೆ. ಕೆಲಸ ಎಲ್ಲ ಮಾಡಿ 4 ಗಂಟೆ ಆಗಿದೆ ರೆಸ್ಟ್ ಮಾಡಲಿಕ್ಕೆ. ಇವಾಗ 10:30 ಆಯಿತು ಟೈಮ್. ಇವಾಗ ತಿಂಡಿ ಏನು ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ಬ್ರಷ್ ಮಾಡ್ಕೊಂಡು ಇವಾಗ ಚಹಾ ಕುಡಿಬೇಕಾಗತ್ತೆ. ಇವಾಗೇನು ಕೆಲಸ ಇರಲ್ಲ, ಏನೇ ಕೆಲಸ ಇದ್ದರೂ ರಾತ್ರಿ ಹೊತ್ತಲ್ಲಿ. ಗೈಸ್ ನೋಡೋಣ ಗೈಸ್ ಏನು ಮಾಡಿದಾರಂತ ತಿಂಡಿ. ಗೈಸ್, ಇವತ್ತು ಸ್ಪೆಷಲಾಗಿ ಶಾವಿಗೆ ನೋಡ್ಬೋದು ಗೈಸ್.
ಶಾಮಿಗೆ ಮಾಡಿದ್ದಾರೆ.
ಇವತ್ತು ಡೇ 1 ಸಮುದ್ರದಲ್ಲಿದ್ದು ಒಂದಿನ ಆಯ್ತು ನಮಗೆ. ನಿನ್ನೆ 3 ಗಂಟೆ ಬಿಟ್ಟಂತ ಬೋಟ್ 3 ಗಂಟೆ ಆಗಿದ್ರೆ 24 ಅವರ್ಸ್ ಆಗುತ್ತೆ. ಸಾವಿಗೆ ಮಾಡಿದ್ದಾರೆ. ರೆಸ್ಟ್ ಮಾಡಿ ಎಲ್ಲರೂ ಚಹಾ ಎಲ್ಲ ಕುಡಿದು ಇವಾಗ ಕೆಲವರೆಲ್ಲ ಬಲೆಯನ್ನು ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಬಲೆ ಅಂದರೆ ಅದಂದರೆ ಕೆಳೆ ಆಗುತ್ತಲ್ಲ, ಕೆಳೆ ಅಂದರೆ ಸೆಟ್ಟಿಂಗ್ ಮಾಡಿದ ಹೋಗುತ್ತೆ, ಅದನ್ನು ವಾಪಸ್ ಪುನಃ ಜಾಯಿಂಟ್ ಮಾಡ್ತಾ ಇರ್ತಾರೆ, ಕೈಯಿಂದನೇ ಮಾಡೋದು. ಮತ್ತು ಕೆಲವರೆಲ್ಲ ಮೊಬೈಲ್ ನೋಡ್ತಾ ಇರ್ತಾರೆ. ಮೊಬೈಲ್ ನೋಡ್ಲಿಕ್ಕಂದ್ರೆ ನೆಟ್ವರ್ಕ್ ಇರಲ್ಲ. ಮತ್ತೆ ಕೆಲವರೆಲ್ಲ ಫಿಲ್ಮ್ ನೋಡ್ತಾರೆ, ನೆಟ್ವರ್ಕ್ ಸಿಗಲ್ಲ. ತುಂಬ ಆಳದಲ್ಲಿ ಬಂದಿದೆ. 3:30ರಿಂದ 4 ಗಂಟೆ ರನ್ನಿಂಗ್ ಆಗಿದೆ ಬೋಟು ದಡದಿಂದ ಓಡಿಸ್ ಬರಲಿಕ್ಕೆ ಇಲ್ಲಿಗೆ. ಅದ್ರಗೋಸ್ಕರ ನೆಟ್ವರ್ಕ್ ಸಿಗಲ್ಲ ನಮಗೆ. 2.5 ಗಂಟೆ ಓಡಿಸಿದ ಮೇಲೇ ನೆಟ್ವರ್ಕ್ ಸಿಗಲ್ಲ. 20 km ಜಾಸ್ತಿ ಆದಮೇಲೆ ನೆಟ್ವರ್ಕ್ ಬರಲ್ಲ ನಮಗೆ. ಅದ್ರಗೋಸ್ಕರ ಫಿಲ್ಮ್ ಎಲ್ಲ ನೋಡ್ತಾರೆ. ನಿಮ್ಗೆ ತೋರಿಸ್ತೀನಿ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನಮ್ಮ ಮೀನುಗಾರರು. ನೋಡ್ಬೋದು ಹಿಂದ್ಗಡೆ ಯಾವ ಥರ ಸೆಟ್ಟಿಂಗ್ ಮಾಡ್ತಾ ಇದ್ದಾರಂತ. ಇದನ್ನು ಅರ್ಧೋದಂಥ ಬಲೆ ಪುನಃ ಕೈಯಿಂದಲೇ ಜೋಡಿಸ್ತಾ ಇದ್ದಾರೆ. ನೋಡ್ಬೋದು, ಇದು ಮಷೀನಲ್ಲಿ ರೆಡಿ ಆಗಿ ಬರುವಂಥ ಬಲೆ ಕೈಯಲ್ಲೇ ಯಾವ ಥರ ಜೋಡಿಸ್ತಾ ಇದ್ದಾರೆ. ಮಿಷಿನ್ ಮೇಲೆ ಯಾವ ಥರ ರೆಡಿ ಆಗಿ ಬರುತ್ತಲ್ಲ ಅದೇ ಥರ ಇವರು ರೆಡಿ ಮಾಡ್ತಾರೆ. ಏನು ವ್ಯತ್ಯಾಸನೂ ಇರಲ್ಲ, ಸೇಮ್ ಟು ಸೇಮ್ ಆಗಿರುತ್ತೆ. ಗೈಸ್ ನೋಡ್ಬೋದು, ಮೀನು ಚೇಳ್ಕಾಂಡಿ ಅಂತ ಹೇಳ್ತಾರೆ ಈ ಮೀನಿಗೆ. ನಮ್ಮ ಕುಕ್ಕರ್ ಅವರು ಇವಾಗ ಸಾರು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಮಸಾಲನ ಹಾಕಿ ಇವಾಗ ಒಲೆನ ಹಚ್ಚಿದ್ದೇವೆ. ಮೊದಲನೇ ದಿನದಲ್ಲಿ ನಮಗೆ ಮೀನು ಸಿಗತ್ತಲ್ಲ, ಅದು ಯಾವ ಥರ ನಾವು ಸೆಟ್ ಮಾಡಿರ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಗೈಸ್ ನೋಡ್ಬೋದು ಯಾವ ಥರ ನಮ್ಗೆ ಮೀನು ಸಿಗುತ್ತಲ್ಲ, ಅದು ಯಾವ ಥರ ನಾವು ಮಂಜುಗಡ್ಡೆನ ಹಾಕಿ ನೋಡಿ ಸೇಪ್ ಮಾಡಿ ಇಡೋದಂತ. ಇದೆಲ್ಲ ಖಾಲಿ ಬಾಕ್ಸ್, ಇಲ್ಲೆಲ್ಲ ಮೀನಿದೆ. ಜಾಸ್ತಿ ಏನು ಮೀನು ಸಿಗಲಿಲ್ಲ, ಒಂದು 20 ಬಾಕ್ಸ್, 25. 100 ಒಂಟಿ ಇಲ್ಲ.
नरुको बाजू क्या ऐ मसाला का ना तो काइले बोक्लिन र हाँ।
ನೋಡ್ಬೋದು 11:30ಗೆ ಊಟ ಬೋಟಲ್ಲಿ ರೆಡಿ ಆಗುತ್ತೆ. ತಯಾರಾಗಿದೆ ಊಟ. ನೋಡ್ಬೋದು 11:30ಗೆ ಊಟ ಬೋಟಲ್ಲೆಲ್ಲ.
पेंट तो ಯಾಕೆ ಸರ್ ಕೆಳತ್ರ ಹೋತ್ರ ಮಳೆ ಬರಾನೆ.
ಗೆದರ್ ಫ್ರೈ. ರೇಟ್ ಕಮ್ಮಿ ಇದೆ. ಫ್ರೈ ಎಲ್ಲ ರೆಡಿ ಆಗೋಗಿದೆ. ನೋಡ್ಬೋದು, ಸೇಮ್ ಅಂಜಲ್ ಫ್ರೈ ಥರ ಕಾಣ್ತಾ ಇದೆ, ಆದರೆ ಇದು ಟೋನಾ ಫಿಶ್. ಇವಾಗ ಜಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ಮುಂದ್ಗಡೆ ಕೂತ್ಕೊಂಡಿದ್ದೀನಿ.
ಟೈಮ್ ಅಂತೂ 1 ಗಂಟೆ ಆಗ್ತಾ ಬಂತು. ತುಂಬ ಬೇಜಾರಾಗುತ್ತೆ, ಯಾಕಂದರೆ ಊರಲ್ಲೆಲ್ಲ ಇದ್ದರೆ ಏನು ಗೊತ್ತಾ, ಏನಾದರೂ ನೆಟ್ವರ್ಕೆಲ್ಲ ಸಿಗ್ತಿತ್ತಲ್ಲ, ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಆಗ್ತಿತ್ತು. ಏನಾದರೂ ಆಚೆ ಈಚೆ ತಿರುಗಾಡ್ತಾ ಟೈಮ್ನ ಸ್ಪೆಂಡ್ ಮಾಡ್ತಿದ್ರು. ಇಲ್ಲ ಆ ಥರ ಇಲ್ಲ ಸ್ನೇಹಿತರೆ. ನಮ್ಮದು ಬೆಳಗ್ಗೆನೇ ನಿದ್ರೆ ಆಗಿದೆಯಲ್ಲ, 10 ಗಂಟೆ ಆಗಿದೆ ಇವಾಗ ನನಗೆ ಬೆಳಗ್ಗೆ ಏಳಲಿಕ್ಕೆ. 4 ಗಂಟೆಲ್ಲ ಕೆಲಸ ಮುಗಿಸಿ 4 ಗಂಟೆ ನಿದ್ರೆ ಮಾಡಿ 10:30 ಆಗಿದೆ ಏಳಲಿಕ್ಕೆ. ಈಗ ಮತ್ತೆ ನಿದ್ರೆ ಬೀಳಲ್ಲ, ಏನಿದ್ರೆ ಒಂದು 3 ಗಂಟೆಗೆ ಮತ್ತೆ ನಮ್ಮ ಕೆಲಸ ಡ್ಯೂಟಿ ಸ್ಟಾರ್ಟ್ ಆಗೋದು. ಇವತ್ತು 12 ಗಂಟೆ, 12 ಗಂಟೆಗೆ ಬಲೆ ಹಾಕೋದು. ಒಂದೊಂದು ಅಪ್ಡೇಟ್ನ ಕೊಡ್ತಿರ್ತೀನಿ, ಯಾಕಂದರೆ ಎಲ್ಲನೂ ಒಂದೇ ಸಲ ನಿಮಗೆ ಹೇಳಿದರೆ ಒಂಥರ ಇಂಟ್ರೆಸ್ಟಿಂಗ್ ಇರಲ್ಲ. ಎಲ್ಲನೂ ಒಂದು ಸಲ ಮುಗಿಸಿದರೆ ಇಂಟ್ರೆಸ್ಟಿಂಗ್ ಬರಲ್ಲ. ಅದ್ರಗೋಸ್ಕರ ಇವತ್ತು ಡೇ 1 ಅಲ್ಲ, ಇವತ್ತು ಆದಮೇಲೆ ನೆಕ್ಸ್ಟ್ ಡೇ ಏನಾದರೂ ನಿಮಗೆ ನಮ್ಮ ಬೋಟಲ್ಲಿ ಏನೇನೆಲ್ಲ ಮಾಡ್ತೇವೆ, ಏನೇನು. ಮುಂದ್ಗಡೆ ಒಂದು ದಪ್ಪವಾದ ಹಗ್ಗ ಇದೆ ನೋಡಿ, ಅದೇನು ಗೊತ್ತಾ ಸ್ನೇಹಿತರೆ, ನಿನ್ನೆ ರಾತ್ರಿ ನಾವು ಬಿಸಾಡಿದ್ರಲ್ಲ, ಕೊಲೆ ಅಂತ ಹೇಳ್ತಾರೆ ಅದಕ್ಕೆ. ಕೊಲೆ ಅಂದರೆ ಸುಮಾರು ಒಂದು 100 kg ಜಾಸ್ತಿ ಇರುತ್ತೆ ಅದು. ಅದಂದರೆ ಈ ಥರ ಇರುತ್ತೆ, ಗೊತ್ತಿದೆ ಅಲ್ಲ ನಿಮಗೆ. ಅದಂದರೆ ಕೆಳಗಡೆ ತಾಗಿ ಗಟ್ಟಿಯಾಗಿ ಹಿಡ್ಕೊಳ್ಬೇಕಂತ ಕಚ್ಕೊಂಡಿರತ್ತದು. ಅದಕ್ಕೆ ನಾವು ಹಗ್ಗನ ಕಟ್ಕೊಂಡು ಬೋಟ್ನಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಟ್ಟಿಟ್ಟಿದ್ದೇವೆ ನೋಡಿ ಇಲ್ಲಿ. ಯಾಕಂದರೆ ನಮ್ಮ ಬೋಟು ತೇಲಿ ಹೋಗ್ಬಾರ್ದಂತ ಆ ಥರ ಮಾಡ್ತೇವೆ. ಸಮುದ್ರದಲ್ಲಂತೂ ಗಾಳಿ ಇದ್ದೇ ಇರುತ್ತೆ, ಯಾಕಂದರೆ ಸಮುದ್ರ ಅಲ್ಲ, ಗಾಳಿ ಮತ್ತು ನೀರಿನ ಅಲೆಗಳು ಜಾಸ್ತಿ ಇರುತ್ತೆ. ಅದ್ರಗೋಸ್ಕರ ನಾವು ಇದನ್ನು ಹಾಕೊಂಡು ಕಟ್ಟಿರ್ತೇವೆ. ಫಿಲ್ಮ್ ನೋಡ್ಲಿಕ್ಕೆ ಹೋಗ್ತೇನೆ, ಬೇಜಾರಾಗುತ್ತೆ ಅದ್ರಗೋಸ್ಕರ. ಓಕೆ, ನಿಮಗೆ ಕೆಳಗಡೆ ಪ್ಲೇಸ್ ತೋರಿಸ್ತೀನಿ.
ಗೆಳೆಯರು ಎಲ್ಲ ರೆಸ್ಟ್ ಮಾಡ್ತಿದ್ದಾರೆ ಗೆಳೆಯರು.
ನೋಡ್ಬೋದು, 3-4 ಜನ ಫಿಲ್ಮ್ ನೋಡ್ತಾ ಇದ್ದಾರೆ. ಇಲ್ಲಿ ಕೂಡ ಫಿಲ್ಮ್ ನೋಡ್ತಾ ಇದ್ದಾರೆ, ಮತ್ತೆ ಇದ್ರ ಕೆಳಗಡೆ ಅವನು ಫಿಲ್ಮ್ ನೋಡ್ತಾ ಇದ್ದಾನೆ, ಮತ್ತೆ ಇಲ್ಲಿ ಕೂಡ ಫಿಲ್ಮ್ ನೋಡ್ತಾ ಇದ್ದಾರೆ. ನೆಟ್ವರ್ಕ್ ಇಲ್ಲದೆ ಕಾರಣದಿಂದ ಈ ಥರ ಆಗುತ್ತೆ. ಓಕೆ, ನಾವು ಇವಾಗ ಫಿಲ್ಮ್ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಓಕೆ ಗೈಸ್, ಇವಾಗ ಸೀದಾ ನಿಮಗೆ ಸಂಜೆ ಹೊತ್ತಲ್ಲಿ ಕರ್ಕೊಂಡು ಹೋಗ್ತೀನಿ. ಒಂದು ಒಳ್ಳೆ ನಿದ್ರೆ ಆಯಿತು. ಇವಾಗ 7 ಗಂಟೆ ಆಯಿತು. 7 ಗಂಟೆ ಎಚ್ಚರ ಆದೆ ನಾನು ಗೈಸ್. 3 ಗಂಟೆ ನಿದ್ರೆ ಮಾಡಿದ್ದೆ. 4, 5, 6, 7, 4 ತಾಸು ಒಳ್ಳೆ ನಿದ್ರೆ ಆಯಿತು. ನೋಡ್ಬೋದು, ನಾವು ಊಟ ಮಾಡುವಂಥ ಪ್ಲೇಟ್ ನೋಡಿ, ಒಂದು ಬಲೆ ಥರ ರೆಡಿ ಮಾಡ್ಕೊಂಡು ಇದರಲ್ಲಿ ಹಾಕಿಡೋದು. ಮಾಬ್ಲ ಟೈಮ್ ಎಷ್ಟಾಯ್ತು
एक खाना है अच्छा।
ನೋಡಿ, ಆರಾಮಾಗಿ ಬಲೆದ ಮೇಲೆ ಯಾವ ಥರ ಊಟ ಮಾಡ್ತಿದ್ದಾರೆ ಅಷ್ಟು ಮಾಡಿ.
ಯಾವ ತರ ಮಾಬಲ್ ನೋಡಿ, ಯಾವ ತರ ಊಟ ಮಾಡ್ತಿದ್ದಾರೆ ಅಲ್ಲಿ.
ಗೆಳೆಯರೇ ನೋಡಿ,
7 ಗಂಟೆಗೆ ಊಟ ಸ್ಪೆಷಲ್ ಎಂತಿದ್ದೀರವ?
ರವ.
ಕೂಡ. ಗಾಯ್ಸ್, ಎರಡನೇ ಡೇ ಅಲ್ಲಿ ಸಿಕ್ಕಿರುವ ಮೀನು ನಿಮಗೆ ತೋರಿಸ್ತೀನಿ ಎಷ್ಟು ಸಿಕ್ಕಿದೆ ಅಂತ ನೋಡ್ಬೋದು. ಇವಾಗ 4:30 ಆಯ್ತು ಟೈಮ್. ಬಲೆ ಎಲ್ಲ ಎಳೆದು ಇವಾಗ ಮೀನು ಮೇಲ್ಗಡೆ ಹಾಕಿಟ್ಟಿದ್ದೇವೆ ನೋಡಿ. ಗಾಳಿ ಕೂಡ ಅದೇ ಸ್ಪೀಡ್ ಆಗಿದೆ, ಗಾಳಿ ಕೂಡ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿದೆ ಗೈಸ್. ನೋಡ್ಬೋದು, ಎರಡನೇ ದಿನದಲ್ಲಿ ಸಿಕ್ಕಂತ ಮೀನು ಬಂಗಡೆ ಮೀನು. ಗಾಳಿ ನೋಡ್ಬೋದು ಎಷ್ಟು ವೇಗವಾಗಿದೆ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಸ್ನೇಹಿತರೆ. ಈ ಗಾಳಿಯಲ್ಲಿ ನೋಡಿ, 11 ಗಂಟೆ ಹೊಡೆದಂತ ಬಲೆ ಇವಾಗ.
ರಾತ್ರಿ ಹೊತ್ತಲ್ಲಿ ಬೋಟ್ ಚಲಿಸುವಾಗ ತಿರುಗಾಡೋದಂದರೆ ತುಂಬ ಡೇಂಜರು. ಯಾಕಂದರೆ ಕೆಳಗಡೆ ಬಿದ್ದರೆ ಮತ್ತೆ ಸೇಫ್ ಆಗೋದು 80%. ಅದಕ್ಕೋಸ್ಕರ ನಾವು ತುಂಬ ಹುಷಾರಾಗಿ ತಿರುಗಾಡಬೇಕಾಗತ್ತೆ.
ಮೀನು ಸಿಕ್ಕಿದಾಗ ನಾವು ಯಾವ ಥರ ಸೇಫ್ ಮಾಡ್ತೇವೆ ಅಂತ ಮೊದಲು ನೋಡ್ಬೋದು. ಮೊದಲು ಬಾಕ್ಸಲ್ಲಿ ಹಾಕೊಳ್ಬೇಕಾಗುತ್ತೆ. ಆಮೇಲೆ ನೀರು ಹಾಕ್ಬೇಕು ಬಂಗಡೆ ಮೀನಿಗೆ ಯಾವತ್ತು. ಆಮೇಲೆ ಒಂದು ಮುಟ್ಟಿ ನೋಡಿ, ಸ್ವಲ್ಪ ಐಸ್ ಹಾಕಿ.
ಆಯ್ತು, ಮನೆಗೆ ಹೋಗುವ ಆಯ್ತು.
ಆಮೇಲೆ ಇದ್ರ ಮೇಲೆ ಮತ್ತೊಂದು ಮುಟ್ಟಿ ಮೀನು.
ಶಬಾಷ್ ಶಬಾಷ್.
ಇದ್ರ ಮೇಲೆ ಫುಲ್ ಆಗಿ ಐಸ್ ಹೊಡಿಬೇಕಾಗುತ್ತೆ. ಈ ಥರ ಐಸ್ ಹಾಕಿ ಪ್ಯಾಕ್ ಮಾಡೋದು ಗೈಸ್. ಈ ಥರ ಮೀನು ಸೇಫ್ ಮಾಡೋದು ನೋಡಿ. ಇದೇ ಥರ ನಾವು ಯಾವುದೇ ಮೀನು ಸಿಕ್ಕರೆ ಈ ಥರ ಮೀನನ್ನು ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡ್ತೇವೆ ಮಂಜುಗಡ್ಡೆ ಹಾಕಿ. ಬಂಗಡೆ ಮೀನು ಮತ್ತು ಪಾಮಲ್ ಮೀನು, ಆಮೇಲೆ ಇಲ್ಲಿದೆ ನೋಡಿ ಚೇಳ್ಕಾಣಿ ಮೀನು. ಈ ಮೀನಿಗೆಲ್ಲ ನೀರು ಮಾಡಬೇಕಾಗುತ್ತೆ. ಪಾಮಲ್ ಮೀನಿಗೆಲ್ಲ ನೀರು ಮಾಡಿ ಹಾಕೋದು, ಮತ್ತು ಬೊಂಡಾಸ್ ಮೀನು.
ಪೂರ.
ಬೋಟ್ ಅಂದರೆ ಮೀನುಗಾರರಿಗೆ ಸ್ವಂತ ಮನೆ ಇದ್ದಂಗೆ, ಮನೆ ಥರ ಇರ್ತೇವೆ ಬೋಟ್ನಲ್ಲಿ ಎಲ್ಲರೂ ಒಟ್ಟೊಟ್ಟಾಗಿ.
ಎರಡನೇ ದಿನ ಸಮುದ್ರದಲ್ಲಿದ್ದು ಗೈಸ್ ನೋಡ್ರಲ್ಲ, ಮೊದಲನೇ ದಿನದಲ್ಲಿ ಎಷ್ಟು ಮೀನು ಸಿಕ್ತು, ಎರಡನೇ ದಿನದಲ್ಲಿ ಎಷ್ಟು ಮೀನು ಸಿಕ್ತಂತ ನಾಳೆ ನೋಡ್ಬೇಕು ಗೈಸ್. ಮೂರನೇ ದಿನದಲ್ಲಿ ಎಷ್ಟು ಮೀನು ಸಿಗುತ್ತಂತ ನೋಡಬೇಕು. ನಾಳೆ ಒಂದೊಂದು ಗಂಟೆ ಜಾಸ್ತಿ ಆಗುತ್ತೆ ಬಲೆ ಹಾಕ್ಲಿಕ್ಕೆ. ಇವತ್ತು 11 ಗಂಟೆ ಆದರೆ ನಾಳೆ 12 ಗಂಟೆ ಆಗ್ಬೋದು. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾವು ಮುಂದ್ಗಡೆ ಬಂದಿದ್ದೇವೆ, ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದೇವೆ. ಎಲ್ಲರೂ ಅಂದರೆ ಮತ್ತೆ ಇದರಲ್ಲಿ ಕುಕ್ಕರ್ ಅಂತ ಇರ್ತಾರೆ, ಅದರಲ್ಲಿ ಅವರು ಅಡುಗೆ ಮಾಡೋದು ಕೆಲಸ ಮಾತ್ರ, ಬಲೆನೂ ಎಳಿತಾರೆ. ಅವ್ರು ಇವಾಗ ತಿಂಡಿ ಮಾಡ್ತಾ ಇದ್ದಾರೆ. ಯಾವ ತಿಂಡಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ನಾವಿವಾಗ ಸೂರ್ಯ ಉದಯ ಆಗೋದನ್ನ ನೋಡ್ಲಿಕ್ಕೆ ಕಾಯ್ತಾ ಇದ್ದೇನೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಸೂರ್ಯ ಉದಯ ಆಗುತ್ತೆ, ಅದು ನೋಡ್ಲಿಕ್ಕೆ ನಿಮಗೂ ಕೂಡ ತೋರಿಸ್ತೀನಿ. ಯಾವ ಥರ ಸಮುದ್ರದಲ್ಲಿ ಇದ್ದು ಯಾವ ಥರ ಕಾಣಿಸುತ್ತಂತ ನಿಮಗೂ ತೋರಿಸ್ತೀನಿ. ನೀವೆಲ್ಲರೂ ನೋಡಿರ್ಬೋದು ಊರಿನಲ್ಲಿ, ಆದ್ರೆ ಇವತ್ತು ಸಮುದ್ರದಲ್ಲಿ ಇದು ಯಾವ ರೀತಿ ಕಾಣಿಸುತ್ತಂತ ನಿಮಗೂ ತೋರಿಸ್ತೀನಿ. ನೋಡ್ಬೋದು ಯಾವ ಥರ ಲಾಕ್ ಮಾಡಿಟ್ಟಿದ್ದೇವೆ ಅಂದ್ರೆ ನೋಡ್ಬೋದು. ಯಾಕಂದ್ರೆ ತುಂಬಾ ಗಾಳಿ ಇದೆಯಲ್ಲ, ಅದ್ರಗೋಸ್ಕರ ನೋಡಿ ಇದು ಹಾಕ್ಲೇಬೇಕಾಗುತ್ತೆ. ನೋಡಿ ಮುಂದ್ಗಡೆ ಇದೆಯಲ್ಲ, ಇದು ಹಾಕ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ಬೋಟ್ ಒಂದೇ ಕಡೆ ನಿಲ್ಲಲ್ಲ. ಉಪ್ಪಿಟ್ಟಿಗಿನ ಅವಲಕ್ಕಿ ತಿನ್ನೋದೇ ಭಾಳ ಟೇಸ್ಟಿ.
ಯಾರು ಯಾರು ತಿನ್ನಲಿಲ್ಲ, ಯಾರು ಮಾಡಲಿಲ್ಲ ಈ ಟೈಮಲ್ಲಿ ಉಪ್ಪಿಟ್ಟು. ಒಗ್ಗರಣೆಲ್ಲ ಹಾಕಿ ಬೇಯಿಸಿ.
ಇವಾಗ ಎರಡನೇ ಬ್ಯಾಟಿಂಗ್ ನಡೀತಾ ಇದೆ, ನೋಡ್ಬೋದು. ಎರಡನೇ ಬ್ಯಾಟಿಂಗ್ ಉಪ್ಪಿಟ್ಟು ಅವಲಕ್ಕಿ ತಿಂದಾಯ್ತು. ಇವಾಗ ಎರಡನೇ ಬ್ಯಾಟಿಂಗಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ. ಚಪ್ಪೆ. ಈ ಒಂದು ಪ್ಲೇಸ್ ಇದೆ ಅಲ್ಲ, ಇದು ಅತಿ ಎತ್ತರವಾದ ಪ್ಲೇಸ್. ಯಾಕೆ ಈ ತರ ಮಾಡ್ತೇವೆ ಅಂದ್ರೆ ಮೀನ್ ಕಾಣ್ಲಿಕ್ಕೆ ತುಂಬಾ ಈಸಿಯಾಗಿ ಕಣ್ಣಿಗೆ ಕಾಣ್ಬೇಕಂತ ಈ ತರ ಮಾಡಿರ್ತೇವೆ. ಅಂದ್ರೆ ನಮ್ಗೆ ಅತಿ ಎತ್ತರ ಆದ ಜಾಗ ಅಂದ್ರೆ ಇದೊಂದೇ. ಯಾಕಂದ್ರೆ ಇಲ್ಲಿ ಕೂತ್ಕೊಂಡು ನಾವು ಮೀನ್ ನೋಡೋದು, ನಾವಲ್ಲ, ನಮ್ಮ ಬೋಟಲ್ಲಿ RMN ಅಂತ ಇರ್ತಾರೆ, ಅವ್ರು ನೋಡೋದು. ನೋಡ್ಬೋದು ಈ ಪ್ಲೇಸ್ ಯಾವ ತರ ಇದೆ ಅಂತ. ಗೈಸ್, ಬೋಟ್ ತುಂಬಾ ಆಚೆಯಿಂದ ಈಚೆಗೆ, ಆಚೆಯಿಂದ ಈಚೆ ಆಗ್ತಾ ಇದೆ. ತುಂಬಾ ಭಯ ಆಗ್ತಿದೆ, ಯಾಕಂದ್ರೆ ಫೋನ್ ಇಟ್ಕೊಳ್ಳಿಕ್ಕೆ ಅಷ್ಟೊಂದು ಭಯ ಆಗ್ತಿದೆ. ಬೋಟ್ ಆಲ್ರೆಡಿ ಗಾಳಿ ತುಂಬಾ ಇದೆ. ಎಷ್ಟೊಂದು ಕಡಲ ಅಬ್ಬರದಲ್ಲಿ ನಾವು ಈ ಸಮುದ್ರದ ನಡು ಮಧ್ಯದಲ್ಲಿ ಇದ್ದೇವೆ. ಒಂದು ಕಂಟೈನರ್ ಶಿಪ್ ಹೋಗ್ತಾ ಇದೆ, ನೋಡ್ಬೋದು. ಕಾಣಿಸ್ತಾ ಇದೆ, ತುಂಬಾ ದೂರದಲ್ಲಿದೆ. ಆದ್ರೆ ನಿಮ್ಗೆ ಜೂಮ್ ಮಾಡಿ ತೋರಿಸುವ MSC ಇದ್ರೊಂದು ಮಾಹಿತಿ ಕೊಡ್ತೀನಿ ನಿಮ್ಗೆ. ಇದು ಏನಂತ ಗೈಸ್, ಇದೊಂದು 1000 ಮೀಟರ್ ರೋಪ್ ಇರುತ್ತೆ. ಇದು ನಾವು ಬಲೆ ಹೊಡೆದಾಗ ಇದನ್ನ ಎಳಿಲಿಕ್ಕೆ ಬಲೆ ಕೆಳಗೆ ರಿಂಗ್ ಇರುತ್ತೆ. ಇದು ರಿಂಗ್ ಕೆಳಗಿಂದ ಬರುತ್ತೆ, ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಇದು ರೋಪ್ ಎಲ್ಲಿದೆ ಅಂತ. ಇದು ರಿಂಗ್ ಅಂತ, ಇದು ಬಲೆಗೆ ಕನೆಕ್ಷನ್ ಇರುತ್ತೆ, ಅದು ಕೂಡ ತೋರಿಸ್ತೀನಿ. ನೋಡ್ಬೋದು ಯಾವ ತರ ಕನೆಕ್ಷನ್ ಇದೆ ಅಂತ. ನೋಡಿ, ಎರಡು ಕಡೆಯಿಂದ ಕಟ್ಟಿರ್ತಾರೆ ಇದು, ಈ ತರ ಮಾಡಿ ನೋಡ್ಬೋದು. ಈ ರೋಪ್ ಇತ್ತಲ್ಲ, ಈ ರೋಪು ಒಂದ್ ಭಾಗ ಇಲ್ಲಿ ನೋಡಿ, ಅಂದ್ರೆ ಈ ರೋಪು
ಈ ರೋಪ್ ಇದೆಯಲ್ಲ, ಸಣ್ಣ ಹಡಗಿತ್ತಲ್ಲ, ಸಣ್ಣ ಹಡಗಿ ಮೇಲೆ ನಾನು ಹೇಳಿದ್ದೇನಲ್ಲ, ಸಣ್ಣ ದೋಣಿ ಮೇಲೆ ಇಡ್ತೇವೆ. ಅದನ್ನು ನಾವು ಮೇಲ್ಗಡೆ ಬಿಸಾಡ್ತೇವೆ. ಮೇಲ್ಗಡೆ ಬಿಸಾಡಿದ ಮೇಲೆ ಬೋಟ್ ನೋಡ್ಬೋದು ನೀವು. ಇಲ್ಲಿ ಬಂದು ಈ ಕಡೆಯಿಂದ ನಾವು ಸಣ್ಣ ಹಡಗ್ ಮೇಲೆ ರೌಂಡ್ ಹಾಕೊಂಡು ನೋಡ್ಬೋದು. ಈಗ ಇಲ್ಲಿ ಬಲೆ ಹಾಕಿದರೆ ರೌಂಡ್ ಹಾಕೊಂಡು ಪುನಃ ಇಲ್ಲೇ ಬಂದು ಸಣ್ಣ ಹಡಗಿನಿಂದ ಒಂದು ರೋಪ್ ಕೊಡ್ತೇವೆ. ಈ ಕಡೆ ರೋಪ್ ಇರುತ್ತಲ್ಲ, ಈ ಕಡೆ ರೋಪ್ ಬಂದು ಹಗ್ಗ ಬಂದು ಇಲ್ಲಿಂದ ಈ ಮಿಷಿನ್ ಮೇಲೆ ತಗೊಳ್ತೇವೆ. ಇನ್ನೊಂದು ನಾವು ಕೊಟ್ಟಂಥ ರೋಪ್ ಇತ್ತಲ್ಲ, ಈ ಕಡೆಯಿಂದ ಇಲ್ಲಿಂದ ಎಳೆದು ಸುಮಾರೊಂದು 20 ನಿಮಿಷ ಆಗುತ್ತೆ. 20 ನಿಮಿಷ ಆದಮೇಲೆ ಅದನ್ನು ಮುಟ್ಟಾಗುತ್ತೆ. ಆ ರಿಂಗ್ ಕಾಣ್ತಾ ಇದೆಯಲ್ಲ, ಅದನ್ನು ಮುಟ್ಟಾಗುತ್ತೆ. ಮುಟ್ಟಾದ್ಮೇಲೆ ನಿಮಗೆ ಆದಮೇಲೆ ಎಲ್ಲ ರೋಪ್ಗಳು ಬಂದಾದ್ಮೇಲೆ ಬಲೆನ ಎಳೀಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಈ ಥರ ಎಲ್ಲ ರಿಂಗ್ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮಗೆ. ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ.
ಈ ಥರ ವೈರ್ಲೆಸ್ ಎಲ್ಲ ಬೋಟಲ್ಲಿ ಇರುತ್ತೆ. ನಮ್ಮ ಹತ್ರ ಯಾವ ರೀತಿ ಫೋನ್ ಇರುತ್ತೆ ಅದೇ ರೀತಿ ಎಲ್ಲ ಬೋಟಲ್ಲಿ ವೈರ್ಲೆಸ್ ಇರುತ್ತೆ. ಇವಾಗ ನಾವು ಯಾವುದೇ ಒಂದು 100 ನಂಬರ್ ಮಾಡಿದರೆ ಎಲ್ಲರೂ 100 ನಂಬರ್ ಇದ್ದರೆ ಎಲ್ರಿಗೂ ಆ ಮಾತು ಕೇಳಿಸುತ್ತೆ. ಇವಾಗ ನಾವು 100 ನಂಬರ್ ಆಗಿ ಮಾತಾಡಿದರೆ ಅವ್ರಿಗೆ ಕೇಳಿಸುತ್ತೆ, ಯಾರೆಲ್ಲ ಈ ನಂಬರ್ಗಿದ್ದರೆ ಅವ್ರಿಗೂ ಕೇಳಿಸುತ್ತೆ. ಇದು ಫಿಶ್ TV ಅಂತ ಬೋಟ್ನ ಕೆಳಗಡೆ ಒಂದು ಸಣ್ಣ ಕ್ಯಾಮ್ರಾ ಇರುತ್ತೆ, ಇದ್ರ ಮೇಲೆ ಗೊತ್ತಾಗುತ್ತೆ ನೀರೆಲ್ಲ ಎಷ್ಟಿದೆ ಅಂತ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಮ್ಮ ದಿಕ್ಸೂಚಿ GPS ಅಂತ. ಇದರಲ್ಲಿ ನಮಗೆ ಎಲ್ಲಿ ಬೇಕಾದರೂ ಹೋಗ್ಬೋದು, ಮಾರ್ಗ ತೋರಿಸುತ್ತೆ ಇದು. ನೋಡಿ ಬೋಟ್ನಲ್ಲಿ ಸ್ಟೇರಿಂಗ್ ನೋಡಿ ಯಾವ ರೀತಿ ಇರುತ್ತಂತ, ಕಾರ್ ಸ್ಟೇರಿಂಗ್ ಥರ ಇದೆ. ಒಂಚೂರು ತಿರ್ಸಿದ್ರೆ ಸಾಕು, ಪಟ್ಟಕ್ನೆ ಅಂತ ತಿರುಗಿ ಬರುತ್ತೆ. ಬೋಟ್ನಲ್ಲಿ ಎರಡೇ ಗೇರ್ ಇರುತ್ತೆ, ಕ್ಲಚ್ ಏನೂ ಇರಲ್ಲ, ಗೇರ್ ಮತ್ತು ಸ್ಪೀಡ್ ಇರುತ್ತೆ ರೇಸ್. ನೋಡಿ ಮುಂದ್ಗಡೆ ಮಾಡಿದರೆ ಮುಂದ್ಗಡೆ ಹೋಗುತ್ತೆ, ಸ್ಟ್ರೇಟ್ ಮಾಡಿದರೆ ಬೋಟ್ ನಿಲ್ಲತ್ತೆ, ನ್ಯೂಟ್ರಲ್ ಆಗುತ್ತೆ. ಅದೇ ರೀತಿ ಹಿಂದ್ಗಡೆ ಮಾಡಿದರೆ ಬೋಟ್ ಲಿವರ್ಸ್ ಹೋಗುತ್ತೆ. ಮತ್ತೊಂದು ಸೈಡಲ್ಲಿ ಇದೆ ನೋಡಿ, ಅದನ್ನು ಸ್ಪೀಡ್ ಎಕ್ಸ್ಲೀಟರ್, ಇದು ಮುಂದಕ್ಕೆ ಮಾಡಿದರೆ ಸ್ಪೀಡಾಗಿ ಹೋಗುತ್ತೆ.
ಗೈಸ್, ಕ್ಯಾಮ್ರಾನು ಇದೆ, ಕಾಣಿಸ್ತಾ ಇದೆ ನೋಡಿ.
ಕಂಬ ಥರ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಇದು ಮಷೀನ್, ಬಲೆ ಎಳೆಯುವಂಥ ಮಷೀನ್ ಸ್ನೇಹಿತರೆ. ಇದು ನೋಡ್ಬೋದು, ಇಲ್ಲಿ ಯಾವುದೋ ಒಂದು ಚಕ್ರ ಥರ ಕಾಣಿಸ್ತಾ ಇದೆಯಲ್ಲ, ಅದರೊಳಗೆ ಬಲೆನ ಹಾಕ್ತೇವೆ. ಇದನ್ನು ಮೇಲ್ಗಡೆ ತಂದು ಹೈಡ್ರಾಲಿಕ್ ಮಷೀನ್ ಇದು. ನಾನು ಕೆಂಪು ಕಲರ್ ಒಂದು ಮಷೀನ್ ತೋರಿಸಿದ್ದಲ್ಲ ಕೆಳಗಡೆ, ಅದು ಕನೆಕ್ಷನ್ ಇರುತ್ತೆ. ಸಣ್ಣ ದೋಣಿ ನೋಡ್ಬೋದು, ಇದರಲ್ಲಿ ಯಾವುದೇ ಇಂಜಿನ್ ಇರಲ್ಲ. ಇದನ್ನು ಬಲೆ ಹೊಡಿಲಿಕ್ಕೋಸ್ಕರ ಯೂಸ್ ಮಾಡ್ತೇವೆ. ಇದು ಇಂಪಾರ್ಟೆಂಟು, ಇದಿಲ್ಲದೆ ಬಲೆ ಹೊಡಿಲಿಕ್ಕಾಗಲ್ಲ.
ನೋಡ್ಬೋದು, ರಜೆ ಮಾಡಿದ್ರಿತ್ತಲ್ಲ ನೋಡಿ, ಈ ಥರ ಫೈನ್ ಹಾಕ್ತೇವೆ ನೋಡ್ಬೋದು. ಈ ಥರ ಅವ್ರ ಹೆಸರು ಬರೆದಿಟ್ಟು ಇಲ್ಲಿ ಡೇಟ್ ಹಾಕೊಂಡು ಫೈನ್ ಹಾಕ್ತೇವೆ ನೋಡ್ಬೋದು. ಆಗಸ್ಟ್ ತಿಂಗಳ, ಸೆಪ್ಟೆಂಬರ್ ತಿಂಗಳಲ್ಲಿ ಇವನು ಎಷ್ಟು ರಜೆ ಮಾಡಿದ, ಅಕ್ಟೋಬರ್, ಆಮೇಲೆ ನವೆಂಬರ್, ಆಮೇಲೆ ಡಿಸೆಂಬರ್, ಈ ಥರ ಫೈನ್ ಇಟ್ಟು ಬರೆದು ಆಮೇಲೆ ಫೈನ್ ಎಷ್ಟಂತ ಲಾಸ್ಟಲ್ಲಿ ಒಂದು ರಜೆ ಮಾಡಿದರೆ ಏನೋ 300 ರುಪೀಸ್ ಏನೋ ಕಟ್ಟಾಗುತ್ತೆ, 300 ಅಥವಾ 500 ಕಟ್ಟಾಗುತ್ತೆ. ಅಂಜಲ್ ಮೀನು ಸಾರು ಇವತ್ತು ಬೋಟ್ನಲ್ಲಿ. ಅನ್ನ ರೆಡಿ ಆಗಿಬಿಟ್ಟಿದೆ, ಅನ್ನನ ತೆಗಿತಾ ಇದ್ದಾರೆ. ಇವಾಗ ಸಾರೊಂದು ರೆಡಿ ಆಗೋದು ಬಾಕಿ ಇದೆ. ನಮ್ಮ ಬೋಟ್ನಲ್ಲಿ ಅತಿ ಸಣ್ಣ ವಯಸ್ಸಂದರೆ ಇವ್ರದೇ. ಕಿತ್ನಾ ಉಮರ್ ತೇರಾ?
18 18।
18 ವರ್ಷ ಅಂತ ಇವನಿಗೆ. ಏಕ್ ದಿನ ಮೇ ಕಿತ್ನಾ ಕಮಾತೆ ಗಾಂವ್ ಮೇ?
350।
350, 350. ಒಂದಿನಕ್ಕೆ 350 ರೂಪಾಯಿ ದುಡಿತಾರಂತೆ ಇವರು. ಇವ್ರು ನೋಡಿ 8-9 ತಿಂಗಳ ಇಲ್ಲೇ ಇರ್ತಾರೆ, ಮನೆಗೂ ಕೂಡ ಹೋಗಲ್ಲ. 8 ತಿಂಗಳ ಆದ ನಂತರ ಮನೆಗೆ ಹೋಗೋದು ಇವರು, ಬೋಟ್ ಸೀಸನ್ ಎಂಡ್ ಆದ್ಮೇಲೆ.
Odisha Odisha.
Odisha, Odisha, ಹಾಂ ಒಡಿಸ್ಸಾ, ಸಾರಿ, ಒಡಿಸ್ಸಾದವರು. ಕಿತ್ನಾ ಆದ್ಮೇಲೆ ತುಂಬ 5 ಲೋಕ್, 5 ಜನ ಇದ್ದಾರೆ ಇವರು ಒಡಿಸ್ಸಾದವರು. ಇದು ನೋಡ್ಬೋದು, ಎಲ್ಲಿಂದ ನಾವು ನೀರನ್ನ ಯೂಸ್ ಮಾಡ್ತೇವೆ.
ಇಂಜಿನ್ ರೂಮಲ್ಲಿ ಹೆಂಗ?
ಇದು ಇಂಜಿನ್ ಇರುವ ರೂಮ್ ತೋರಿಸ್ತೀನಿ ನಿಮಗೆ. ಕೆಳಗಡೆ ಸ್ಟೋರ್ ಮಾಡಿ ಇಡ್ತೇವೆ ನಾವು ನೀರು. ನೋಡ್ಬೋದು, ಪೈಪ್ ಲೈನ್ ನೋಡ್ಬೋದು ಇಲ್ಲಿ. ಇಲ್ಲಿಂದ ಸೀದಾ ಕೆಳಗಡೆ ಇದೆ ಲೈನ್, ಇದು ಪೈಪ್ ಲೈನ್. ಇದು ಸೀದಾ ಬಂದು ಇಲ್ಲಿ ಬಂದು ನೋಡ್ಬೋದು. ಸಾಧಾರಣವಾಗಿ 2000 ಲೀಟ್ರಿನ ಟ್ಯಾಂಕ್ ಇರಬೇಕಿದು, ಸರಿಯಾಗಿ ಗೊತ್ತಿಲ್ಲ ನನಗೆ, 2000 ಅಥವಾ 2.5. ಆ ಕಡೆ ನೋಡ್ಬೋದು, ಇಲ್ಲೊಂದು ಟ್ಯಾಂಕ್ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಡೀಸೆಲ್ ಟ್ಯಾಂಕ್. ಬೋಟ್ ಡೀಸೆಲಲ್ಲಿ ಓಡುತ್ತೆ ನೋಡ್ಬೋದು. ಇದು ಎಷ್ಟು ಲೀಟ್ರ್ ಅಂತ ನನಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಸರಿಯಾಗಿ. ಎರಡಿದೆ ಇಂಥ ಟ್ಯಾಂಕ್, ಅಲ್ಲೊಂದಿದೆ. ಹೆಚ್ಚಾಗಿ ಒಂದು 5000 ಲೀಟ್ರಿನ ಟ್ಯಾಂಕ್ ಇರಬೇಕು. ಆದರೆ ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ಇಂಜಿನ್ ಬಗ್ಗೆ ಎಲ್ಲ. ಅದು ಇಂಜಿನ್ ಗೈಸ್, ಇದು ನೀರು, ವಾಟರ್ ನೀರು ಖಾಲಿ ಮಾಡ್ಲಿಕ್ಕಂತ ಯೂಸ್ ಮಾಡೋದು. ಏನಾದರೂ ಅಚಾನಕ್ಕಾಗಿ ಏನಾದರೂ ಫಾಲ್ಟ್ ಬಂದರೆ ನೋಡಿ, ಇದು ವಾಟರ್ ಲೈನ್ ಇರುತ್ತೆ ಕೆಳಗಡೆಯಿಂದ. ನಾವು ಪೈಪಲ್ಲಿ ನೀರು ಯೂಸ್ ಮಾಡ್ತೇವೆ ಅಲ್ಲ, ಅದು ಸಮುದ್ರದ ನೀರು ಕನೆಕ್ಷನ್ ನೋಡಿ ಕೆಳಗಡೆ ಇರುತ್ತೆ ಸೀದಾ. ಕೆಳಗಡೆಯಿಂದ ನೋಡ್ಬೋದು ಸೀದಾ ಬಂದು ಇದು ಮೋಟ್ರ್ ನೋಡ್ಬೋದು, ಅದಕ್ಕೆ ಕನೆಕ್ಷನ್ ಇದೆ. ಅದರಿಂದ ಎಳೆದು ಸೀದಾ ಮೇಲ್ಗಡೆ ಬರುತ್ತೆ. ಇದು ಫ್ಯಾನ್, ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಫ್ಯಾನ್. ಸ್ಟಾರ್ಟ್ ಮಾಡಿದಾಗ ಗೇರ್ ಹಾಕಿದಾಗ ಇದು ತಿರುಗುತ್ತೆ.
ಇದೇನು ಗೊತ್ತಾ, ಇದು ಹೈಡ್ರಾಲಿಕ್ ಸ್ಟೀರಿಂಗ್. ಇದು ಮುಂಚೆಲ್ಲ ಈ ಥರ ಇರ್ತಿಲ್ಲಾಗಿತ್ತು, ಯಾಕಂದರೆ ಇವಾಗೆಲ್ಲ ಟೆಕ್ನಾಲಜಿ ಆಗಿದೆ. ಹೈಡ್ರಾಲಿಕ್ ಸ್ವಲ್ಪ ತಿರ್ಗಿಸಿದ್ರೆ ಸಾಕು, ಇದು ಈ ಕಡೆ ಈ ಕಡೆ ಆಗುತ್ತೆ. ಹಿಂಗಿರುತ್ತಲ್ಲ, ಹಿಂಗಿದ್ರೆ ಈ ಕಡೆ ಈ ಕಡೆ ಆಗುತ್ತೆ.
उधर से करने का थोड़ा चेहरा दिखेगा ना। हमारा मिस्त्री कुकिंग। अरुण भैया थोड़ा इधर देखो, थोड़ा मुंडी घुमा लो पीछे।
ಎಲ್ಲರೂ ನಿದ್ರೆ ಮಾಡಿದ್ದಾರೆ, ಆದರೆ ನಿದ್ರೆ ಅಂತೂ ಬರ್ತಾ ಇಲ್ಲ. ಯಾಕಂದರೆ ಬೋಟ್ ತುಂಬ ಲೋಪ್ ಆಗ್ತಾ ಇದೆ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆಗೆ. ನೋಡ್ಬೋದು ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದಾರೆ, ಆದರೆ ನಿದ್ರೆ ಬೀಳಲ್ಲ ಗೈಸ್. ತುಂಬ ಗಾಳಿ ಇದ್ದ ಕಾರಣದಿಂದ ಮತ್ತು ಕಡಲ ಅಲೆಗಳು ಜಾಸ್ತಿ ಇದ್ದರಿಂದ ಬೋಟ್ ಒಂದೇ ಕಡೆ ನಿಲ್ಲಲ್ಲ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಆಗ್ತಾನೆ ಇದೆ. ನಮ್ಗೆ ನಿದ್ರೆನೇ ಬೀಳಲ್ಲ. ಒಂದು ಸೈಡ್ ನಾವು ಆ ಕಡೆ ಹೋಗ್ತೇವೆ, ಇನ್ನೊಂದು ಸೈಡ್ ಈ ಕಡೆ ಹೋಗ್ತೇವೆ. ನಾವು ಸಿಂಗಲ್ ಏನಾದರೂ ನಾವು ಇಲ್ಲಿ ರೆಸ್ಟ್ ಮಾಡಿದರೆ ಒಂದೇ ಸೈಡ್ ಆ ಸೈಡ್ ಹೋಗ್ತೇವೆ, ಒಂದು ಕಡೆ ಈ ಸೈಡ್ ಹೋಗ್ತೇವೆ. ಅಷ್ಟೊಂದು ಕಡಲ ಅಬ್ಬರ ಇದೆ, ಕಷ್ಟ ಅನುಭವಿಸ್ಬೇಕಾಗತ್ತೆ ನಮ್ಮ ಮೀನುಗಾರರೆಲ್ಲರೂ.
ಇವತ್ತು ಮೂರನೇ ದಿನ ಆಯಿತು, 3 ಡೇಸ್. ಮೂರನೇ ದಿನದಲ್ಲಿ ಸಿಕ್ಕಂಥ ಮೀನು ತೋರಿಸ್ತೀನಿ ನಿಮಗೆ ಎಷ್ಟು ಸಿಕ್ಕಿದೆ ಅಂತ. ಎಲ್ಲ ಕೆಲಸ ಆಯ್ತು ಈಗ, ಬಲೆ ಎಲ್ಲ ಎಳೆದು ಇವಾಗ ಮೀನೆಲ್ಲ ಮೇಲ್ಗಡೆ ಹಾಕಿಟ್ಟಿದ್ದಾರೆ, ತೋರಿಸ್ತೀನಿ ನಿಮಗೆ. ನೋಡ್ಬೋದು ನಮ್ಗೆ ಟೋಟಲ್ ಎಷ್ಟು ಮೀನು ಸಿಕ್ಕಿದೆ ಅಂತ ಎಲ್ಲ ಬಾಕ್ಸ್ ಮಾಡಿಟ್ಟಿದ್ದೇವೆ, ಎಲ್ಲ ಮೇಲ್ಗಡೆ ತಗೊಂಡಿದ್ದೇವೆ. ನಿಮ್ಗೆ ತೋರಿಸ್ತೀನಿ ಒಂದ್ಸಲ.
ಸ್ನೇಹಿತರೆ, ಫೈನಲಿ ನಮಗೆ 3 ದಿನ ಆದ ನಂತರ ನಾವು ಮೀನನ್ನು ತಂದು ನಾವು ದಡದಲ್ಲಿ ಸೇರಿದ್ದೇವೆ. ನೋಡ್ಬೋದು ಎಷ್ಟೊಂದು ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ವಿಧ ವಿಧವಾದ ಮೀನುಗಳು, ಬಂಗಡೆ ಮೀನಾಗಲಿ ಮತ್ತು ಬೇರೆ ಬೇರೆ ಥರದ ಮೀನುಗಳಿದೆ. ಮತ್ತು ನೋಡ್ಬೋದು ಮೊದಲನೇದಲ್ಲಿ ಒಂದು ದೊಡ್ಡ ಪ್ರಮಾಣದ ಮೀನು ಸಿಕ್ಕಿತಲ್ಲ.
ನೋಡ್ಬೋದು ಇಬ್ಬರು ಬೇಕಾಗಿದ್ದಾರೆ ಈ ಮೀನನ್ನು ಎಳ್ಸಲಿಕ್ಕೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವ ರೀತಿ ಆಯ್ತಂತ ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ನಮ್ಮ ಈ ಚಾನಲ್ನಲ್ಲಿ 24 ಅವರ್ಸ್ ಚಾಲೆಂಜ್ ವಿಡಿಯೋ ಆಗಿರ್ಬೋದು, ಕ್ಯಾಂಪಿಂಗ್ ವಿಡಿಯೋ, ಹಲವಾರು ವಿಧದ ಚಾಲೆಂಜ್ ವಿಡಿಯೋ ಬರುತ್ತಾ ಇರುತ್ತೆ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.